ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಆಗಲಿ ಹೋದಂಥ ಚಂಗ ಚನ್ನಬಸಯ್ಯನವರ ಆತ್ಮಕ್ಕೆ ಚಿರಶಾಂತಿಯನ್ನ ಭಗವಂತ ನೀಯಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತಿನ ದಿವಸ ಬಹಳಷ್ಟು ಒಂದು ಜನಪ್ರಿಯ ನಾಯಕನಾಗಿರ್ತಕ್ಕಂಥ ಚನ್ನಬಸಯ್ಯ ಮಹಾಸ್ವಾಮೀಜಿಗಳು ಎರಡು ಸಾರಿ ಅವರು ಮುನ್ಸಿಪಾಲ್ಟಿ ಮೆಂಬರ್ ಆದರು.
ವಿಡಿಯೋ ಮಾಡ್ಬೇಕು ಸ್ವಲ್ಪ ಮಾತಾಡೋದು.
ಪೂಜ್ಯರೇ, ನಾವು ಒಂದು ಎರಡು ಮನಿತನ ಇರ್ತೇವೆ ಒಂದು ಊರಿಗೆ ಅವರಿಗೆ ಅವ ನಮ್ಮ ಗಟ್ಟಿಯಾಗಿ ಹೇಳ್ತಿದ್ದ. ಆದ್ರೆ ನನಗೆ ಜೈನಾಪುರ ಗ್ರಾಮ ಅಂತಂದ್ರು ಅಲ್ಲಿ ಜನ ಹೇಗದಾರ ಅನ್ನುವಂಥದ್ದು ಗೊತ್ತಿಲ್ಲ. ಅದಕ್ಕಾಗಿ ನೋಡಪ್ಪ ವಿಚಾರ ಮಾಡಿ ನಿಂದ್ರು ಅಂತ ಅಂತಂದೆ. ಒಂದು ಎರಡು ಮೂರು ಸಲ ಇಲ್ಲಿ ಕರ್ಕೊಂಡು ಬಂದಿದ್ದ. ಹನುಮಂತಪ್ಪ ಮಿಲ್ನಾಡ್ ಅಂತೇಳಿ ಒಬ್ಬರು ಗಣ್ಯ ಮಾನ್ಯ ಗಣ್ಯಾತೀತ ಗಣ್ಯ ಮಾನ್ಯರು ನಮ್ಮ ಸಂಗಮೇಶ್ವರ ಬ್ಯಾಂಕಿನ ನಿರ್ದೇಶಕರಿದ್ದರು. ಹಂಡೆ ವೈದ್ಯರ ಸಂಘದ ಅಧ್ಯಕ್ಷರು ಕೂಡ ಅವರಿದ್ದರು. ಅವ್ರನ್ನ ಭೇಟಿ ಮಾಡಿದಾಗ ಅವರ ಹೃದಯ ವೈಶಾಲ್ಯತೆ, ಜಂಗಮ ಪ್ರೇಮಿ, ಜಂಗಮರ ಮೇಲೆ ಇರ್ತಕ್ಕಂಥ ಭಕ್ತಿ ಭಾವಗಳನ್ನು ಕಂಡು ನಿಂದ್ರ ಬಿಡಬೇಡ ನೋಡೋಣ ಚಡ್ಡಿ ಹಾಕುವಂತೆ ಅಂತ ಹೇಳಿ ಅವರಿಂದ ಅನುಗ್ರಹ ಪಡ್ಕೊಂಡು ಅವರ ಒಂದು ಪ್ರೀತಿ ವಾತ್ಸಲ್ಯವನ್ನು ಕಂಡು ಇಲೆಕ್ಷನ್ ನಿಂತಾಗ ಅವ ವಿರೋಧವಾಗಿ ಎರಡು ಸಾರಿ ಹರಿಸಿ ಬಂದ. ಇನ್ನೊಂದು ಅವ್ರ ಹತ್ರ ಏನಿತ್ತಪ್ಪ ಅಂದ್ರೆ ಪರಿಚಯ ಇಲ್ಲಾರ್ದವ್ರನ್ನ ಪರಿಚಯ ಮಾಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ ಅವನಲ್ಲಿತ್ತು. ಯಾರೇ ಇರಲಿ, ಒಮ್ಮೆ ಹೋಗವ, ಎರಡು ಸಾರಿ ಹೋಗವ, ಹೋದ್ರ ಹಂಗ ನಮಸ್ಕಾರ ಚಮತ್ಕಾರ ಅಂತ ನಮ್ಮಂಗ ಅಂದ ಬರ್ತಿದ್ದಿಲ್ಲ ಅವ. ಅಕ್ಕ ಮಾಮ ಕಾಕ ಅಂತ ಅಂತ ಅವ್ರನ್ನ ಬೆರೆಸಿ ಅಲ್ಲಿ ಅವರ ಮನಸ್ಸನ್ನು ಗೆದ್ದುಕೊಂಡ ಬರುವಂತ ಒಬ್ಬ ಸಮರ್ಥ ನಾಯಕ ಎಂದ್ರೆ ತಪ್ಪಾಗಲಾರ್ದು. ಆತ ನಮ್ಮ ಜನಪ್ರಿಯ ಜನನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಹತ್ರನೂ ಕೂಡ ಒಮ್ಮೆ ನಮ್ಮನ್ನು ಕರ್ಕೊಂಡು ಹೋದ. ಕರ್ಕೊಂಡು ಹೋದಾಗ ಅವ್ರು ಏನಾಯ್ತು ಎಂತಾಯ್ತು ಏನಪ್ಪ ಸ್ವಾಮೀಜಿ ನೀನು ಒತ್ತಾಟೆ ನಿಂದ್ರದಲ್ಲ ಅಂತ ಅಂತ ಅವ್ರು ಶಿವಾನಂದ ಪಾಟೀಲ್ ಹೇಳಿದಾಗ ನಾನು ಹೇಳಿದೆ, ಅವ್ರು ಸ್ವಲ್ಪ ಗಳಿಬಿಳಿ ಮನಸ್ಸು ಐತ್ರಿ, ಯಾವಾಗ್ಲೂ ಒಂದು ಕಡೆ ಇರ್ತಕ್ಕಂಥವಲ್ಲ, ಭಾಳಷ್ಟು ಜನಪ್ರಿಯತೆ ಗಳಿಸಿದಂಥ ಮನುಷ್ಯ. ಅವ್ರು ಯಾರ್ಯಾರು ಎಲ್ಲೆಲ್ಲಿ ನಿಂದಿರಿಸಿ ಬಂದಿರ್ತಾನೆ ಅವ್ರಿಗೆಲ್ಲ ಭೇಟಿ ಕೊಡುವಂಥ ಸಮಯ ಇರ್ತದ. ಅದಕ್ಕಾಗಿ ನೀವು ಅನ್ಯ ಭಾವನೆ ಮಾಡ್ಕೊಳ್ಬೇಡ್ರಿ. ಪ್ರತಿ ದಿವಸ ನಿಮ್ಮ ಬಗ್ಗೆ ಶಿವಾನಂದ ಪಾಟೀಲ್ ಕಾಯಕ ಯೋಗಿಗಳು, ಬಸವ ತತ್ವ ಅಭಿಮಾನಿಗಳು, ಜನಪ್ರಿಯ ನಾಯಕರಂತ ನಮ್ಮ ಮುಂದೆ ಸಾಕಷ್ಟು ಹೇಳಿ ನಿಮ್ಮ ಬಗ್ಗೆ ವರ್ಣಾತೀತ ವರ್ಣವನ್ನು ಮಾಡ್ತಾರ ಅಂತೇಳಿ ಅಂದಾಗ ಶಿವಾನಂದ ಪಾಟೀಲ್ ನಗುತ್ತಿದ್ರು. ಅವಾಗ ಆತ ಒಂದು ಬ್ಯಾಂಕನ್ನು ಕೂಡ ಮಾಡಿದ ಅಲ್ಲಿ ಬಿಜಾಪುರದಲ್ಲಿ, ನಮ್ಮನ್ನು ಕರ್ಕೊಂಡೋಗಿದ್ದ. ಆ ಬ್ಯಾಂಕ್ ಓಪನಿಂಗಕ್ಕೆ ಬಂದಾಗ ಶಿವಾನಂದ ಪಾಟೀಲರು ಅವನ ಮೇಲೆ ಎಷ್ಟೊಂದು ನೀನು ಸಾಹಸ ಇದೆಯಪ್ಪ, ಒಬ್ಬನ ಬಡದಾಡ್ತಿಲ್ಲ, ಸಾಕಷ್ಟು ಸಂಘಟನೆ ಮಾಡಿದಾಗ ಮಾತ್ರ ಈ ಕೋಆಪರೇಟಿವ್ ಬ್ಯಾಂಕ್ಗಳ ಆಗ್ತಾವು, ಆದ್ರೆ ನೀನು ಒಬ್ಬನೇ ಪ್ರಯತ್ನ ಮಾಡಿ ಇಷ್ಟೆಲ್ಲ ಮಾಡ್ತೀಯಪ್ಪ ಅಂತಂದ್ರೆ ನಂದು ಕೂಡ ನಿನ್ನ ಬ್ಯಾಂಕಿಗಾಗಿ ಎಲ್ಲಿ ಯಾರಿಗೆ ಕೊಟ್ಟಿಲ್ಲ, ಮೂರು ಲಕ್ಷ ರೂಪಾಯಿಗಳನ್ನ ನಮ್ಮ ಬ್ಯಾಂಕಿನಿಂದ ನಿನ್ನ ಖರ್ಚು ಹಾಕಿ ಕೊಡ್ತೀನಿ ಅಂತಂದ್ರು. ಇದಕ್ಕೆ ಯಾಕಂದ್ರು ಅಂತಂದ್ರೆ ಅವನ ಸರಳತೆಯ ಸ್ವಭಾವ ಬಹಳಷ್ಟು ಸರಳ.
ಅವತ್ತು ಅವ ನಮ್ಮನ್ನ ಬೆಂಗಳೂರಿಗೆ ಅವ ಕರ್ಕೊಂಡು ಹೋಗ್ತಿದ್ದ. ನಾವು ಸುಮಾರು ನಲವತ್ತು ವರ್ಷ ರಾಜಕಾರಣಿ ಮಾಡಿದ್ರು ಕೂಡ ಅವನಷ್ಟು ಜನಪ್ರಿಯತೆ ನಮಗೆ ಬರಲಿಲ್ಲ. ಅಲ್ಲಿ ಹೋದ ಕೂಡಲೇ ನಮಸ್ಕಾರ ಚಮತ್ಕಾರ ಮಾಡಿ ಅವ್ರ ಹೃದಯ ವೈಶಾಲ್ಯತೆಯನ್ನು ಗೆದ್ದ ಬಿಡ್ತಿದ್ದವ. ಅಷ್ಟೊಂದು ಅವನ ಹತ್ರ ಒಂದು ದಿಟ್ಟತನ ಇತ್ತು. ಅಲ್ಲಿ ಹೋಗಿ ಇವರು ನಮ್ಮ ಕಾಕಾರ್ರಿ, ನಮ್ಮ ಎಷ್ಟವ ಮನೆಯೊಳಗ ಶಾಲ ಮತ್ತು ಇದು ಇಟ್ಟಿದ್ದೋ ಅದು ಗೊತ್ತಿಲ್ಲ ತಾಟ. ಯಾರು ಹೊಸಬ್ರ ಆಫೀಸರ್ ಆಗಿ ಬರ್ತಾರೋ ಅವ್ರು ಶಾಲ ಹೊದಿಸಿ ಸನ್ಮಾನ ಮಾಡಿ ಅವ್ರನ್ನ ತನ್ನ ಬುಟ್ಟಿಯಲ್ಲಿ ಹಾಕೊಳ್ಳುವಂಥ ಒಂದು ಅದ್ಭುತ ಶಕ್ತಿ ಅವನ ಹತ್ರ ಇತ್ತು. ಅಲ್ಲ ಅವ್ರ ಪರಿಚಯ ಅದಾರೇನಿಲ್ಲ ಬಿಟ್ಟಾರ ಅಲ್ರಿ ಮಾಮಾರ, ಹಿಂದೆ ಮುಂದೆ ಪರಿಚಯ ಆಗ್ತಾರೆ ಇವ್ರ ಮೊದಲು ಬಟ್ಟೆ ಅವ್ರಿಗೆ ಸನ್ಮಾನ ಮಾಡೋನು ಮುಂದೆ ಪರಿಚಯ ಆಗ್ತಾರೆ ಅಂತ ಅಂತ ಹೇಳುವಂಥ ಮನುಷ್ಯ. ಅವಾಗ ನಾನು ಹೇಳ್ತಿದ್ದೆ, ಸಮಾಜಕ್ಕಾಗಿ ನಿನ್ನನ್ನು ನೀನು ತೊಡಗಿಸ್ಕೊಂಡು ಮನೆ ಕಡೆ ಹೊಳ್ಳಿ ನೋಡದೇ ಇದ್ರೆ ಹೆಂಗಪ್ಪ, ಮನೆ ಗೆದ್ದು ಮಾರ್ಗೆದ್ದಿ ಅಂತ ನಮ್ಮ ಹಿರಿಯರದಾರ. ಚನ್ನಬಸಯ್ಯ ಯಾವಾಗಲೂ ಸ್ವಲ್ಪ ಅನುಕೂಲಿಸ್ತಿದ್ದವರು, ಅವ್ರು ಕೊಡ್ಲಿ, ನೀವು ಸ್ವಲ್ಪ ಹಿಂದಕ್ಕೆ ಸರಿ, ನಿನ್ನ ಕೈ ಸ್ವಲ್ಪ ಬಂದೋಬಸ್ತ್ ಇಟ್ಕೋ, ಕೈ ಚಾಚಬೇಡ, ನಾವು ಜಂಗಮರಾಗಿರ್ತಕ್ಕಂಥವ್ರು ನಮ್ಮ ಕೈ ಮ್ಯಾಕ್ ಬರಬಾರ್ದು, ನಮ್ಮ ಕುಲಕ್ಕೆ ಬಟ್ಟು ಬರ್ತದೆ. ಯಾವಾಗಲೂ ನಮ್ಮ ಕೈಯ ಕೆಳಗಿರ್ಬೇಕು, ಭಕ್ತರ ಕೈಯ ಮ್ಯಾಗಿರ್ಬೇಕು, ಗುರುವಿನ ಕೈಯ ಮ್ಯಾಗಿರ್ಬೇಕು. ನೀನು ಚಾದ ಅಂಗಡಿಗೆ ಹೋದ ಕೂಡ ನೀನು ಚಹಾ ಕುಡಿಸಿ ನೀನೇ ಕೊಟ್ಟು ಬಿಟ್ಟೆಪ್ಪ ಅಂದ್ರೆ ಅವ್ರೇನು ಮಾಡ್ಬೇಕು ಅಂತ ಅಂತ ನಾ ಅಂತಿದ್ದೆ. ಇಲ್ಲ ಮಾಮ, ಇರುತ್ತಾನ ನಾನು ಕೊಟ್ಟೆ ಬಿಡ್ತೇನೆ, ಸಾಲಾಗ್ಲಿ ಸೂಲಾಗ್ಲಿ ಏನಾರಾಗ್ಲಿ ಅಂತಾರಾಗ್ಲಿ ತಾನ ಕೊಟ್ಟನ ಮುಂದಕ್ಕೆ ಹೋಗಿ ನಾ ಕೊಟ್ಟಿನ ಬರ್ರಿ ಅನ್ನೋತಕ್ಕಂಥ ಸ್ವಭಾವ ಇನ್ಯಾರಿಗೆ ಬರೋದಿಲ್ಲ ಅಂತ ನಾನು ಎದೆ ತಟ್ಟಿ ಹೇಳ್ತೇನೆ. ಭಾಳಷ್ಟು ಸಾರಿ ನಾನು ನೀನು ಕೊಡಬೇಡ, ನಿನ್ನ ನಿನ್ನ ಕಡೆಯಿಂದ ಕೆಲಸ ಮಾಡ್ಕೊಂತಾರ ಅವರು, ನೌಕರಿ ಹೆಚ್ಚಿಸ್ಕೊಂತಾರ, ವರ್ಕ್ ಮಾಡಿಸ್ಕೊಂತಾರ, ಇನ್ನೇನೋ ಕೆಲಸ ಮಾಡಿಸ್ಕೊಂತಾರ, ಅವ್ರು ಕೊಡ್ಲಪ್ಪ, ಅವ್ರ ಕೆಲಸಕ್ಕೆ ನೀ ಯಾಕೆ ಕೊಡ್ತೀಯ ಅಂತ ಅಂತ ಪದೇ ಪದೇ ಹೇಳಿದ್ರು ಕೂಡ ನನ್ನ ಹತ್ರ ರೊಕ್ಕ ಇರುತ್ತನ್ನ ಕೊಡ್ತೀನಿ, ರೊಕ್ಕ ಇರಲಿಲ್ಲ ಮೇಲೆ ನಾನು ಸುಮ್ಮನೆ ಇರ್ತೀನಿ ಅಂತ ಅಂತ ಹೇಳುವಂಥ ಸ್ವಭಾವ. ಅಂತ ಚನ್ನಬಸಯ್ಯನವರು ನಿನ್ನೆ ದಿವಸ ಹನ್ನೆರಡು ಒಂದು ಗಂಟೆಗೆ ಏಲೋಕದಿಂದ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಾರನ್ನುವಂಥ ಸುದ್ದಿ ಸುಮಾರು ಆರು ಏಳು ಗಂಟೆಗೆ ನನಗೆ ಬಂತು. ನಾವೊಂದೇವು ಭಾಳಷ್ಟು ನೋವಾಯಿತು. ಯಾಕಂತಂದ್ರೆ ಯಾವಾಗಲೂ ನಮ್ಮ ಸಂಗಮ ಸಮಾಜದಲ್ಲಿ ಕರ್ಪೂರ ಮಠ ಸಾಹೇಬರು ಕೂಡ ಬೆಳೆದು ಬಂದಂಥ ವ್ಯಕ್ತಿ ಯಾರಾದರೂ ಆಗಿದ್ರೆ ಅದು ಚನ್ನಬಸಯ್ಯನವರು. ಕರ್ಪೂರ ಮಠ ಅವರು ಕೂಡ ಇದ್ದಂಥ ಇದಕ್ಕೆ ಇವರು ಅವರ ಪ್ರೀತಿಗೆ ಪಾತ್ರರಾಗಿದ್ದರು. ಅವರು ತಾವು ಹತ್ತುವಂಥ ಕುದುರೆಯನ್ನ ಇವನಿಗೆ ಕೊಟ್ಟಿದ್ರು, ತಾವು ಹತ್ತುವಂಥ ಕುದುರೆಯನ್ನ ಇವನಿಗೆ ಕೊಟ್ಟಿದ್ದು. ಇದ್ರ ಅರ್ಥ ಅಂದ್ರೆ ಅವ್ರು ಹತ್ತುವಾಡ್ತಕ್ಕಂಥ ಜೀಪ ಚನ್ಮ ಚನ್ನಬಸಯ್ಯ ನೀ ಹಂಗ ಅಡ್ಡಾಡ್ತಿದ್ದೆ, ನನ್ನ ಜೀಪ್ ನೀ ಹತ್ತುವಂತಕ್ಕಂತ ಅಂತೇಳಿ ಸ್ವರ್ಗವಾಸಿಯಾಗೋ ಮುಂದಾಗ ಕರ್ಪೂರ ಮಠ ಅವರು ಇವರಿಗೆ ಜೀಪನ್ನು ಕೊಟ್ಟಿದ್ರು. ಆ ಜೀಪಿನಲ್ಲಿ ಅಡ್ಡಾಡ್ಬೇಕಾದ್ರೆ ಸುಕೃತದ ಪುಣ್ಯ ಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಾವು ಜಗಳ ಮಾಡ್ಬೇಕಾದ್ರೆ ಗಂಧೆಣ್ಣೆಯವ್ರು ಕೂಡ ಜಗಳ ಮಾಡ್ಬೇಕು. ಅವ್ರು ನಮ್ಮನ್ನಾರು ಹೋಗಿಲಿ, ನಾವು ಅವ್ರನ್ನಾರು ಹೋಗಿಲಿ, ಮೈ ತುಂಬ ವಾಸನೆ ಬರ್ತದೆ. ಬಂಗಿ ಅವ್ರು ಕೂಡ ನಾವು ಜಗಳ ಮಾಡಿದೇವಪ್ಪ ಅಂತಂದ್ರೆ ಅವ್ರು ಏನು ಯಾವ ಟೈಮ್ದಾಗ ಎಲ್ಲಿ ಹಚ್ತಾರೋ ಹೇಳಕ್ ಬರೋದಿಲ್ಲ, ಕೈಗೆ ಹಚ್ತಾರೋ ಮೈಗೆ ಹಚ್ತಾರೋ ಎಲ್ಲಿ ಹಚ್ತಾರೋ ಹೇಳಕ್ ಬರೋದಿಲ್ಲ. ಹಂಗಾಗಿ ಅವ್ನ ಗೆಳೆತನ ಯಾರ್ದಿತ್ತಪ್ಪ ಅಂತಂದ್ರೆ ದೊಡ್ಡವ್ರ ಗೆಳೆತನ ಇತ್ತು, ಸಜ್ಜನರ ಗೆಳೆತನ ಇತ್ತು. ದೇವಸ್ಥಾನದ ಬಗ್ಗೆ ಬಹಳಷ್ಟು ಕಟ್ಪಟ್ ಮಾಡೋದು. ಯಾರೋ ಒಬ್ರು ಇದೀಗ ತಾನೇ ನಾನು ಸಂಗಮದ ಪರಮ ಪೂಜ್ಯರು ನಿನ್ನೆ ದಿವಸ ಚನ್ನಬಸಯ್ಯ ನಮ್ಮ ಸಂಗಮನಾಥ ದೇವಸ್ಥಾನಕ್ಕೆ ಬಂದು ದರ್ಶನಾಶೀರ್ವಾದವನ್ನು ಮಾಡಿಕೊಂಡು ಇವತ್ತು ಈ ಸುದ್ದಿ ಕೇಳಿದೆವು ನೋಡ್ರಿ ಅಂತಂದಾಗ ನಮಗೂ ಕೂಡ ಭಾಳ ಕೆಟ್ಟ ಅನಿಸ್ತು.
ಇಂಥ ಮೇಧಾವಿ ವ್ಯಕ್ತಿ, ಎಷ್ಟು ಸರಳ ಜೀವಿ ಇವರು ಸಿಗೋದು ಬಹಳ ಕಠಿಣ. ಆದ್ರೆ ಅವರಲ್ಲಿ ಏನಿತ್ತು ಅಂದ್ರೆ ಒಂದು ಚಂಚಲದ ಸ್ವಭಾವ ಇತ್ತು. ಆ ಚಂಚಲದ ಸ್ವಭಾವ ಇದರ ಅರ್ಥ ಏನಪ್ಪಾ ಅಂತಂದ್ರೆ ಬಹಳಷ್ಟು ಜನರಿಗೆ ಬಹಳಷ್ಟು ಬೇಕಾಗಿರೋದ್ರಿಂದ ಇಲ್ಲಿ ಜೈನಾಪುರದವ್ರು ಯಾರನ್ನ ಕರ್ಕೊಂಡು ಬಂದು ನಿಡಗುಂದಿಗೆ ಬಿಟ್ಟು ಬೀಳಿಗೆ ಹೋಗಿದ್ನೋ ಎಲ್ಲಿಗೆ ಹೋಗಿದ್ನೋ ಎಂತ ಹೋಗಿದ್ನೋ ಪಾಪ ಅವ್ರು ಚನ್ನಬಸಯ್ಯನವ್ರು ನಮ್ನ ಇಲ್ಲೇ ಬಿಟ್ಟು ಹೋಗ್ಯಾರ, ಹೆಂಗ್ ಮಾಡ್ಲಿ ಅಂತ ಹೇಳ್ತಿದ್ರು. ಆದ್ರೆ ಬಿಟ್ಟು ಹೋದಂಥ ವ್ಯಕ್ತಿಗಳು ಸಿಟ್ಟಿಗೆ ಬರ್ಬೇಕಾಗಿತ್ತು, ಸಿಟ್ಟಿಗೆ ಬರ್ತಿದ್ದಿಲ್ಲ. ಅವ್ರು ಸಮಾಧಾನ ರೀತಿಯಿಂದ ಎಲ್ಲೇ ಹೋಗಿ ಅಂದ್ರೆ ಅವ ಬರುತ್ತಾನ ಕುಂದಿರ್ತೀನಿ ಅಂದ್ರೆ ಹಂಗೆ ಯಾವಾಗ ಬರ್ತಾನೆ ಹೇಳಕ್ ಬರೋದಿಲ್ಲಪ್ಪ, ಅವ ಭಾಳಷ್ಟು ಜನಪ್ರೀತಿ ಇರ್ತದ, ಅಲ್ಲಿ ಇಲ್ಲಿ ಮಾತಾಡ್ಕೋತ ನಿಂತನಪ್ಪ ಅಂದ್ರೆ ತ್ರಾಸ ಆಗ್ತದೆ, ಈಗ ನೀವು ಊರಿಗೆ ಹೋಗಿ ನೀವು ಮುಟ್ರಿ ಅಂತ ಅವ್ರ ಖರ್ಚಿಗೆ ನಾನು ಎಷ್ಟೋ ಸಾರಿ ಕೊಟ್ಟಂತ ಉದಾಹರಣೆಗಳನ್ನ ಇವು ಕೊಡ್ಬೇಕಾಗ್ಯದ. ಯಾಕೆ ಅಂತಂದ್ರೆ ಅವನ ವ್ಯಕ್ತಿತ್ವ ಹಂಗಿತ್ತು, ಎಲ್ಲರಿಗೂ ಬೇಕಾಗಿ ಎಲ್ಲರಿಗೂ ಬೇಕಾಗಿದ್ದಂಥ ಮನುಷ್ಯ ಇವತ್ತಿನ ದಿವಸ ನಮ್ಮನ್ನ ಅಗಲಾನ. ಸಮಾಜಕ್ಕಾಗಿ ಯಾವನು ತನ್ನನ್ನು ತಾನು ತೊಡಗಿಸ್ಕೋತಾನೋ ಅವ ಸಮಾಜದಲ್ಲಿ ಒಬ್ಬ ದೊಡ್ಡ ವ್ಯಕ್ತಿ ಆಗ್ತಾನ, ಅವ ಒಬ್ಬ ದೊಡ್ಡ ಮೇಧಾವಿ ಆಗ್ತಾನ, ಅವ ಜನಪ್ರಿಯ ನಾಯಕನಾಗ್ತಾನ, ಗುಣವಂತ ನೆನ್ಸ್ಕೊಂತಾನ ಅನ್ನುವಂಥ ಮಾತು ಇವತ್ತಿನ ದಿವಸ ಚನ್ನಬಸಯ್ಯನವ್ರ ಬಗ್ಗೆ ನಾವು ಎಷ್ಟೊಂದು ಆ ಗೋಳಾಡಿದ್ರು ಕೂಡ ಅದು ಬರ್ಲಾರ್ದಂಥ ವಿಷಯ. ಒಂದು ಮಾತು ಹೇಳ್ತಾರ ಶರಣರು, ವ್ಯಾಧನೊಂದು ಮಲವು ಕೊಂದು ತಂದಡೆ ಸರಿಯುವ ಹಾಗಕ್ಕೆ ಬೆಲೆ ಇಲ್ಲದ ಬೇಡುವರೆಯ, ನೆಲನಾಳುವ ಭೂಪನ ಕೊಂದು ತಂದೊಡೆ ಒಂದು ಅಡಕೆಗೆ ಕೊಂಬುವರಿಲ್ಲ, ಮೊಲಕ್ಕಿಂತ ಕರ ಕಷ್ಟ ನರನ ಬಾಳ್ವೆ ಅಂತ ಹೇಳಿದ್ರು. ವ್ಯಾಧನೊಂದು ಮಲವು ಕೊಂದು ತಂದೊಡೆ ಸಲಿವ ಹಾಗಕ್ಕೆ ಬೆಲೆಯಿಲ್ಲದೆ ಬೇಡುವರೆಯ, ನೆಲನಾಳುವ ಭೂಪನ ಕೊಂದು ತಂದೊಡೆ ಒಂದು ಅಡಕೆಗೆ ಕೊಂಬುವರಿಲ್ಲ, ಮೊಲಕ್ಕಿಂತ ಕರ ಕಷ್ಟ ನರನ ಬಾಳ್ವೆ. ಬೇಡರವ ಮೃಗ ನಕ್ಷತ್ರ ದಿವಸ ಹೋಗಿ ಅಡವಿಯಲ್ಲಿ ಒಂದು ಮಲವನ್ನ ಬೇಟೆಯಾಡಿಕೊಂಡು ಬಂದು ಜೈನಾಪುರ ಬಜಾರದಲ್ಲಿ ಇಟ್ಟ ಸಂತಿ ದಿವಸ ಅಲ್ಲಿರ್ತಕ್ಕಂಥವ್ರು ಬಂದು ಆ ಮಲವನ್ನು ನೋಡಿ ನನಗೆ ಬೇಕು ನಿನಗೆ ಬೇಕು ಅಂತೇಳಿ ಅನೇಕ ದುಡ್ಡುಗಳ ಸವಾಲನ್ನು ಹಾಕಿದ್ರು. ಐನೂರು, ಸಾವಿರ, ಹದಿನೈದುನೂರು ಇಷ್ಟೆಲ್ಲ ಹಾಕಿ ಆ ಮಲವನ್ನು ಮನೆಗೆ ತೆಗೆದುಕೊಂಡು ಹೋದ್ರು. ಆತ ಬೇಡ ಅಂದ. ಸಣ್ಣದಾಗಿರ್ತಕ್ಕಂಥ ಪ್ರಾಣಿಗೆ ಇಷ್ಟೊಂದು ದೊಡ್ಡದಾದಂಥ ಬೆಲೆಯನ್ನು ಕೊಟ್ಟು ಒಯ್ತಾರಪ್ಪ ಅಂತಂದ್ರೆ ದೊಡ್ಡ ಪ್ರಾಣಿಯನ್ನು ಹುಡ್ಕೊಂಡು ಬಂದು ದೊಡ್ಡಷ್ಟು ದೊಡ್ಡ ದೊಡ್ಡದಾಗಿರ್ತಕ್ಕಂಥ ದುಡ್ಡನ್ನು ಗಳಿಸ್ಬೇಕಂತ ತಿಳ್ಕೊಂಡು ಅವನು ವಿಚಾರ ಮಾಡಿ ಮರುದಿವಸ ಮುಂಜಾನೆ ಮತ್ತೆ ಭೇಟಿಗಾಗಿ ಹೋದ. ನಿನ್ನೆ ದಿವಸ ಯಾವ ಸ್ಥಳದಲ್ಲಿ ಮಲವನ್ನು ಹೊಡೆದುಕೊಂಡು ಬಂದಿದ್ದನೋ ಆ ಸ್ಥಳದಲ್ಲೇನೆ ಒಂದು ದೊಡ್ಡ ಪ್ರಾಣಿ ಯಾವುದು? ಹುಲಿ, ಸಿಂಹ, ಶಾರ್ದೂಲ, ಆನೆ ಇವ್ಯಾವು ದೊಡ್ಡವಲ್ಲ. ನಾ ರಾಜ, ನನ್ನ ನಾನು ಸಾರ್ವಭೌಮ, ನನ್ನಿಂದಲೇ ಈ ಎಲ್ಲ ಭೂಮಂಡಲವನ್ನು ಆಳ್ತಕ್ಕಂಥ ನಾನೇ ಅಂತಕ್ಕಂಥ ಮದೋನ್ಮತದಿಂದ ಯಾವ ರಾಜ ಅಡ್ಡಾಡ್ತಾನ ಅವ ದೊಡ್ಡವ, ಅವನು ಹುಡ್ಕೊಂಡ್ ಬರ್ಬರ್ತಕ್ಕಂಥ ವಿಚಾರ ಬಂತು. ಅಂತ ಸಮಯದಲ್ಲಿ ಆ ರಾಜ ವ್ಯವಹಾರಕ್ಕಂತ ಬಂದ ಹವಾ ತಿನ್ಲಿಕ್ಕೆ ಬಂದಿದ್ದ. ಅವಾಗ ಅವನು ಬೇಡರವ ಬಾಣದವನ್ನ ಬಿಟ್ಟು ಅವನನ್ನು ಕೊಂದು ನಿನ್ನೆ ದಿವಸ ಎಲ್ಲಿ ಮೊಲವನ್ನು ಇಟ್ಟಿದ್ದನೋ ಆ ಮೊಲ ಇಟ್ಟಂತ ಜಾಗದಲ್ಲಿ ಬಂದು ಆ ಹೆಣವನ್ನು ಇಟ್ಟ. ರಾಜರ ಹೆಣ, ದೊಡ್ಡದಾಗಿರ್ತಕ್ಕಂಥ ಹೆಣ, ಯಾವ ಪ್ರಾಣಿಗೂ ಸರಿಸಮಾನ ಇಲ್ಲಾರ್ದಂಥ ದೊಡ್ಡದಾದಂಥ ವಸ್ತು, ಆ ವಸ್ತುವನ್ನು ತಂದು ಇಟ್ಟ. ನೋಡ್ರಪ್ಪ, ನಿನ್ನೆ ದಿವಸ ಸಣ್ಣದಾಗಿರ್ತ ಪ್ರಾಣಿಗೆ ದೊಡ್ಡ ಬೆಲೆಯನ್ನು ಕೊಟ್ಟು ಹೋದ್ರಿ, ಇವತ್ತು ನೆಲನಾಳ್ತಕ್ಕಂಥ ಭೂಪನ್ನ ರಾಜನ್ನ ಕೊಂದೀನಿ, ಏನಂತ ವೈರಿ ಅಂತೇಳಿ ಅಂತಂದಾಗ ಎಲ್ಲಾರು ಬರೋರು ನೋಡೋರು ಹೋಗೋರು, ಎಲ್ಲಾರು ಬರೋರು ನೋಡೋರು. ಅದು ಅವ ಅಂದ, ನಿನ್ನೆ ಸಣ್ಣದಿತ್ತು, ಇವತ್ತು ದೊಡ್ಡ ಪ್ರಾಣಿ ಐತಿ ವೈರಿ ಅಂದ್ರು. ಅದನ್ನ ಯಾರು ಹೋದಾರು ಮಾರಾಯ, ಎಲ್ಲಿ ಅದನ್ನ ನೋಡಾಕ ಬಂದ್ರ ನಮ್ಮ ಮೈ ಮ್ಯಾಗ ಬರ್ತದ ಅಂತೇಳಿ ಅವ್ರು ಹಂಗನ ಹೊಂಟ್ರಂತ. ಹಂಗ ಯಾಕೆ ಅಂತಂದ್ರಂದ್ರ ಅವ್ರ ವ್ಯಕ್ತಿತ್ವ, ಅವರ ಗುಣ, ಅವ್ರ ಒಳ್ಳೆತನ, ಅವ್ರು ಮಾಡ್ತಕ್ಕಂಥ ಸಾಹಸದಕ್ಕೆಲ್ಲ ಪುಣ್ಯ, ಪರೋಪಕಾರ, ದಾನ, ಧರ್ಮ, ಎಲ್ಲರ ಕಣ್ಣೀರನ್ನ ಒರೆಸುವಂತ ಶಕ್ತಿ ಯಾವನಲ್ಲಿರ್ತಾನ ಅವ ದೊಡ್ಡವ ಆಗ್ತಾನ. ಆ ಸಾಲಿನಲ್ಲಿ ಕಿರಿದಾದ ವಯಸ್ಸಿನಲ್ಲಿ ಹಿರಿದಾದಂಥ ಸಾಧನೆಯನ್ನು ಮಾಡಿದವರು ಯಾರಾದರೂ ಆಗಿದ್ರೆ ಅದು ಚನ್ನಬಸಯ್ಯನವರು ಅಂತಕ್ಕಂಥ ಇವತ್ತಿನ ದಿವಸ ನಾನು ಹೇಳ್ಬೇಕಾಗಿದೆ. ಯಾಕಂದ್ರೆ ಅವನ ಹತ್ರ ಅಂತ ವ್ಯಕ್ತಿತ್ವ ಇತ್ತು. ಅದಕ್ಕಾಗಿ ಇವತ್ತಿನ ದಿವಸ ಅವ ನಮ್ಮನ್ನ ಬಹಳ ಬಹುದೂರದಿಂದ ಹೋಗ್ಯಾನ. ಹೋಗ್ಯಾನಪ್ಪ ಅಂತಂದ್ರೆ ಜೈನಾಪುರದವರು ಒಂದು ಇದು ಎರಡದು ಈ ಊರಾಗ ಜಂಗಮರ ಮನೆತನ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವುಗಳೆಲ್ಲ ಅವರ ಮನೆತನದ ಮೇಲೆ ಒಂದು ಮೊದಲು ಯಾವ ರೀತಿಯಿಂದ ಚನ್ನಬಸಯ್ಯನವ್ರ ಮೇಲೆ ಪ್ರೀತಿ ವಿಶ್ವಾಸ ಒಂದು ಇಟ್ಕೊಂಡು ಹೊಂಟಿದ್ರಿ, ಅದೇ ರೀತಿಯಿಂದ ನಾವು ಇಟ್ಕೊಂಡು ಹೋಗ್ಬೇಕು ಅಂತ ಹೇಳ್ಕೊಂಡಂತ ನಾನು ನಿಮ್ಮೆಲ್ಲರಲ್ಲಿ ಕಳಕಳಿ ವಿನಂತಿ ಮಾಡ್ಕೊತಿದ್ದೀನಿ. ಅವನು ಎಷ್ಟೇ ನಿಮ್ ಕೂಡ ಹಠ ಮಾಡಿದ್ರು ಕೂಡ, ಜೈನಾಪುರದವ್ರು ಮಂದಿ ಕೂಡ ಸ್ವಲ್ಪ ಹಠ ಮಾಡ್ತಿದ್ದವ. ಹಠ ಮಾಡಿದ್ರು ಕೂಡ ಅವನ ಮೇಲೆ ಯಾರು ತಾವು ದ್ವೇಷ ಸಾಧಿಸ್ಲಿಲ್ಲ. ಅವನು ಸಂಭಾಳಿಸ್ಕೊಂಡು ಮತ್ತೆ ಅವನನ್ನು ಕರೆದು ಮಗ್ಗಲಲ್ಲಿ ಕುಂದಿರಿಸಿ ಸಮಾಧಾನ ಪಡಿಸುವಂತ ಅದ್ಭುತ ಶಕ್ತಿ ಅದು ಎಲ್ಲಿ ಅದ ಅಂದ್ರೆ ಜೈನಾಪುರ ಗ್ರಾಮದಲ್ಲಿ ಐತಿ ಅಂತೇಳಿ ನಾನು ಹೇಳ್ಬೇಕಾಗಿದೆ. ಅದಕ್ಕೊಂದು ಇಲ್ಲಿಗೆ ಮಾತು ಒಂದು ಮಾತು ನೆನಪಿಗೆ ಬರ್ತಾ ಇದೆ. ಒಬ್ಬವ ಜ್ಯೋತಿಷ್ಯ ಹೇಳುವುದರಲ್ಲಿ ಬಹಳ ನಿಪುಣ ಇದ್ದ. ಆ ಜ್ಯೋತಿಷ್ಯ ಹೇಳೋದ್ರಲ್ಲಿ ಬಹಳ ನಿಪುಣ ಇದ್ದ, ಅವ ಶಾಣೆ ಇದ್ದ. ಅವನ ಶಾಣೆತನ ಏನಾದರೂ ಮಾಡಿ ನಾವು ಭಂಗ ಮಾಡ್ಬೇಕಂತ ತಿಳ್ಕೊಂಡು ಒಂದು ನಾಲ್ಕು ಜನರು ಬಂದು ಅವನಿಗೆ ಕೇಳಿದ್ರು. ಬರೋ ಬಂದಾಗ ಏನ್ ಮಾಡಿದ್ರು ಅಂದ್ರೆ ಒಂದು ಗುಬ್ಬಿ ಕೈಯಾಗ ಹಿಡ್ಕೊಂಡು ಬಂದಿದ್ರು. ಏನಪ್ಪ ಜ್ಯೋತಿಷ್ಯಗಾರ, ಜ್ಯೋತಿಷ್ಯದಲ್ಲಿ ನೀನು ಬಹಳ ಶಾಣೆ ಅಂತ ಹೇಳ್ತಾರ, ನಮ್ಮ ಕೈಯಲ್ಲಿ ಏನೈತಿ ಹೇಳು ಅಂತೇಳಿ ಅಂತಂದಾಗ ಅವ ಲೆಕ್ಕ ಹಾಕಿದ, ಎಲ್ಲ ಹಾಕಿದ, ಇದು ನಿಮ್ಮ ಕೈಯಾಗ ಗುಬ್ಬಿ ಐತಿ ಅಂತ ಹೇಳ್ದ. ಅದು ನಿಜವಾಗ್ಲೂ ಗುಬ್ಬಿತ್ತು, ಗುಬ್ಬಿ ಐತಿ ಅಂತ ಒಪ್ಕೊಂಡವ. ಆ ಎರಡನೇ ಪ್ರಶ್ನೆ, ಇದು ಹೆಣ್ಣೈತೋ ಗಂಡೈತೋ ಹೇಳು ಅಂತೇಳಿ ಅಂತಂದ. ಆವಾಗ ಅವ್ರು ಮತ್ತೆ ಪ್ರಶ್ನೆ ಐತಿ, ಇದರಲ್ಲಿ ನಿನ್ನ ವ್ಯಕ್ತಿತ್ವ, ನಿನ್ನ ವಿದ್ವತ್ವ, ನಿನ್ನ ಒಂದು ಕಲಿತಂತ ಕಲುಣಿಕೆ ಇವೆಲ್ಲ ತಿಳಿಬೇಕಾದ್ರೆ ಇದು ಕೊನೆ ಪ್ರಶ್ನೆ ಐತಿ, ಇದಕ್ಕೆ ಸರಿಯಾದ ಉತ್ತರ ನೀನು ಕೊಟ್ಟರೆ ಮಾತ್ರ ನೀನು ಪ್ರಸಿದ್ಧ ಜ್ಯೋತಿಷ್ಯ ಅಂತ ನಾವು ತೆರೆಬಾಗ್ತೇವೆ, ಒಪ್ಕೊಂತೇವೆ ಅಂತ ಅಂತ ಹೇಳ್ಕೊಂಡಾಗ ಕೇಳ್ರಿ ಏನ್ ಕೇಳ್ತೀರಿ ಅಂತ ಹೇಳಂತಂದ. ಇದು ಜೀವಂತ ಐತೋ ಅಥವಾ ಸತ್ತೈತೋ ಅಂತ ಅಂತ ಕೇಳಿದ್ರು. ಸಂದಿಗ್ಧ ಪರಿಸ್ಥಿತಿ ಎಲ್ಲ ಇದು ವಿಚಾರ. ಇದು ಅವ ನೋಡಿದ, ಅಕಸ್ಮಾತ್ ನಾನು ಸತ್ತೈತಿ ಅಂತಂದ್ರೆ ಹಾರಿ ಬಿಡ್ತಾರೆ, ಅದು ಜೀವಂತ.